ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಬನ್ನಿ, ಈ ದಿನ ನಂಜನಗೂಡಿನ ಒಂದು ವ್ಲಾಗ್ನ ನಿಮ್ಮೊಂದಿಗೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ನಾನು ಏನೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ ನಂಜನಗೂಡಿಗೆ ಹೋಗಬೇಕು ಅಂತ ಅಂದರೆ ಅದನ್ನೆಲ್ಲ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ಮೊದಲಿಗೆ ನಾನು ಇಲ್ಲಿ ಪೂಜೆಗೆ ಬೇಕಾಗಿರುವಂತಹ ಹೂವು ಹಣ್ಣುಗಳನ್ನೆಲ್ಲ ನಾನು ಇಲ್ಲಿ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ನಂಜನಗೂಡಿನ ಶ್ರೀಕಂಠೇಶ್ವರ ನಮ್ಮ ಮನೆ ದೇವರಾಗಿರೋದ್ರಿಂದ ನಾವು ಪ್ರತಿ ವರ್ಷ ಕೂಡ ವರ್ಷಕ್ಕೆ ಒಮ್ಮೆ ಆದ್ರೂ ದೇವರಿಗೆ ನಾವು ಹೋಗ್ಬಿಟ್ಟು ಬರ್ತೀವಿ, ಮನೆ ದೇವರು ಅಂತ ಹೇಳ್ಬಿಟ್ಟು. ಹಾಗೆ ಪಾರ್ವತಿ ಅಮ್ಮನವ್ರಿಗೆ ಮಡ್ಲಕ್ಕಿ ಕಟ್ಟುವಂತಹ ಒಂದು ಅಭ್ಯಾಸ ಕೂಡ ನಮ್ಮಲ್ಲಿ ಇದೆ. ಹಾಗೆ ಈ ಸಾರಿ ವಿಶೇಷವಾಗಿ ಒಂದು ಹರಕೆ ಇರೋದ್ರಿಂದ ನಾನು ಈ ಸಾರಿ ಒಂದು ಹೊಸದಾಗಿ ನಾನು ತಂಬಿಟ್ಟಿನ ಆರತಿಯನ್ನು ಕೂಡ ನಾನು ದೇವ್ರಿಗೆ ಬೆಳಗಲಿಕ್ಕೆ ಅಂತ ಮಾಡ್ಕೊಂಡಿದ್ದೀನಿ. ನನಗೆ ಗೊತ್ತಿಲ್ಲ ಅಲ್ಲಿ ಬೆಳಗಿಸ್ತಾರೋ ಅಥವಾ ಇಲ್ವೋ ಅದು ಗೊತ್ತಿಲ್ಲ, ಬಟ್ ಮಾಡ್ಕೊಳೋದೇನೋ ಮಾಡ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಹಾಗೆ ಯಾವ ರೀತಿಯಾಗಿ ನಾವು ನಂಜನಗೂಡು ತಲುಪಿದ್ವಿ ಅಂತ ನಾನು ನಿಮಗೆ ನೋಡಿಸ್ತಾ ಹೋಗ್ತೀನಿ. ನೀವು ಕೂಡ ಬಂದು ನನ್ನೊಂದಿಗೆ ನಂಜನಗೂಡಿನ ದರ್ಶನವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಮೊದಲಿಗೆ ನಾವು ಬೆಳಗಿನ ಜಾವನೇ ಹೋಗಬೇಕು ಅಂತ ಪ್ಲಾನ್ ಇರೋದ್ರಿಂದ ಬೆಳಗ್ಗೆನೆ ಬೇಗ ಎದ್ದು ಹಿಂದಿನ ದಿನನೇ ನಾನು ಮನೆ ದೇವರ ಪೂಜಾ ಸಾಮಗ್ರಿಗಳನ್ನು ಶುಭ್ರಗೊಳಿಸಿ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ಮೇಲೆ ಬೆಳಗಿನ ಜಾವನೇ ಎದ್ದು ದೇವ್ರಿಗೆಲ್ಲ ನಾವು ಪೂಜೆ ಮಾಡಿ ಮನೆಯಲ್ಲಿ ಕೂಡ ತಂಬಿಟ್ಟಿನ ಆರತಿಗಳನ್ನು ಬೆಳಗಿ ನಂಜನಗೂಡಿಗೆ ಹೊರಟಿದ್ದೀವಿ. ನಾವು ಮೈಸೂರು ಮೈನ್ ರೋಡಲ್ಲಿ ಹರ್ಷ ಗ್ರ್ಯಾಂಡ್ ಅನ್ನೋ ಒಂದು ಹೊಸದಾಗಿ ಓಪನ್ ಆಗಿರುವಂಥ ಹೋಟೆಲ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ನಿಲ್ಲಿಸಿದ್ದೀವಿ. ಹೇಗಿರುತ್ತೋ ಗೊತ್ತಿಲ್ಲ, ನೋಡೋಣ. ಇನ್ನು ಆಗ್ತಾನೆ ಪೂಜೆ ಕೂಡ ಆಗ್ತಾ ಇತ್ತು. ಒಳಗಡೆ ಏನೆಲ್ಲ ಆರ್ಡರ್ಸ್ ತಗೊಳ್ತಾರೆ ಗೊತ್ತಿಲ್ಲ. ಹಾಗೆ ನಾವು ಏನು ಬ್ರೇಕ್ಫಾಸ್ಟ್ ಮಾಡಿದ್ವಿ ಅಂತ ಕೂಡ ನಾನು ನೋಡಿಸ್ತೀನಿ, ನೀವು ನೋಡ್ತಾ ಹೋಗಿ ಫ್ರೆಂಡ್ಸ್. ಹಾಗೆ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ನಾವು ನಂಜನಗೂಡಿಗೆ ಫಸ್ಟ್ ಹೊಸದಾಗಿ ಓಪನ್ ಆಗಿರೋ ಒಂದು ಹೋಟೆಲ್ ಆಗಿದ್ರು ಕೂಡ ತುಂಬ ಚೆನ್ನಾಗಿತ್ತು ಬ್ರೇಕ್ಫಾಸ್ಟು. ಬನ್ನಿ, ನಾವು ಬ್ರೇಕ್ಫಾಸ್ಟ್ ಮಾಡಿಕೊಂಡು ನಂಜನಗೂಡು ಹೊರಟಿದ್ದೀವಿ.
ಫ್ಯಾಮಿಲಿ ಬಿಸ್ನೆಸ್ ಬಿಸಿ.
ನಂಜನಗೂಡಿಗೆ ನಾವು ಬಂದಾಯ್ತು. ಮೊದಲು ಹೊಳೆಗೆ ಹೋಗೋಣ. ಹೊಳೆಗೆ ಹೋಗ್ಬಿಟ್ಟು ನದಿಗೆ ನಮಸ್ಕಾರ ಮಾಡಿಕೊಂಡು ಆಮೇಲೆ ದೇವಸ್ಥಾನಕ್ಕೆ ಹೊರಡೋದು ಅಂತ ಪ್ಲ್ಯಾನ್ ಆಗಿದೆ. ನೋಡಿ, ನದಿಗೆ ಬಂದಿದ್ದೀವಿ. ಅಷ್ಟು ಕ್ರೌಡ್ ಏನಿಲ್ಲ ಇವತ್ತಿನ ದಿನ. ನಾವು ಬಂದಿರೋಂಥ ದಿನ ದೇವಸ್ಥಾನದಲ್ಲಿ ಅಷ್ಟು ಜನ ಕೂಡ ಏನು ಅಷ್ಟು ಕ್ರೌಡ್ ಇರಲಿಲ್ಲ. ಎಲ್ಲ ಹೊಳೆ ಹತ್ರ ಕೂಡ ಖಾಲಿಯಾಗಿತ್ತು. ನೋಡಿ, ನಾವು ಹೊಳೆಗೆ ನಮಸ್ಕಾರ ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗೋದು.
ಸುದೀಪಕ್ಕ.
ನೀರು ಕೂಡ ತುಂಬ ಚೆನ್ನಾಗೇ ಇತ್ತು. ಮಳೆ ಬಿದ್ದಿರೋದ್ರಿಂದ ನೀರು ಕೂಡ ಜಾಸ್ತಿನೇ ಇದೆ. ಬನ್ನಿ, ದೇವಸ್ಥಾನಕ್ಕೆ ಹೋಗೋಣ. ನೀವೇ ನೋಡ್ತಾ ಇರ್ಬೋದು, ದೇವಸ್ಥಾನದ ಹತ್ರ ಕೂಡ ಅಷ್ಟು ಕ್ರೌಡ್ ಏನಿಲ್ಲ. ಆರಾಮಾಗಿ ದರ್ಶನ ಕೂಡ ಆಗ್ಬೋದು ಅಂದ್ಕೊಂಡು ಒಳಗಡೆ ಹೋಗ್ತಾ ಇದ್ದೀವಿ ನಾವು. ನಾವು ಮನೆಯಲ್ಲೇ ಪೂಜೆ ಸಾಮಗ್ರಿಗಳನ್ನೆಲ್ಲ ತೊಗೊಂಡು ಬಂದಿದ್ದ ಕಾರಣ ನಾವಿಲ್ಲಿ ಏನು ಪೂಜೆಗಳ ಸಾಮಗ್ರಿಗಳನ್ನೇನೋ ನಾವು ತಗೊಳ್ಳಿಲ್ಲ. ತೆಂಗಿನಕಾಯಿ ಒಡಿಸ್ಕೊಂಡು ನಾವು ದೇವ್ರಿಗೆ ಆರತಿ ಬೆಳಗೋಣ ಅಂತ ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಬಟ್ ಆದರೆ ಒಳಗಡೆ ದೇವ್ರ ಹತ್ರ ಅವ್ರು ಹಚ್ಚೋ ದೀಪ ಬಿಟ್ಟರೆ ಬೇರೆ ಯಾರು ದೇವ್ರ ದೀಪ ಹಚ್ಚೋ ಹಾಗಿಲ್ಲ ಅಂತ ಅವ್ರು ಹೇಳಿದ್ರು. ಹಾಗಾಗಿ ಹಾಗೆ ಬೆಳ್ಕೊಂಡು ಹೊರಗಡೆ ಇರುವಂಥ ಉತ್ಸವ ಮೂರ್ತಿಗೆ ನಾವು ಆರತಿಯನ್ನು ಬೆಳ್ಕೊಂಡ್ವಿ. ಹಾಗೆ ಪಾರ್ವತಿ ಅಮ್ಮನವ್ರಿಗೂ ಕೂಡ ಮಳ್ಳಕ್ಕಿ ಕಟ್ಬಿಟ್ಟು ನಾವು ಹೊರಗಡೆನೆ ನಾವು ಆರತಿನ ಬೆಳ್ಕೊಂಡ್ವಿ. ಒಳಗಡೆ ಯಾವುದಕ್ಕೂ ಅವ್ರು ಅನುಮತಿ ಕೊಡಲಿಲ್ಲ. ಸದ್ಯ ಇಷ್ಟಾದರೂ ದೇವ್ರಿಗೆ ಆರತಿ ಹೊರಗಡೆಯಿಂದನಾದರೂ ಬೆಳಗುವಂಥ ಅವಕಾಶ ಸಿಕ್ತಲ್ಲ, ಅಷ್ಟೇ ಪುಣ್ಯ ಅಂತ ನಾವು ತುಂಬ ಸಂತೋಷ ಇದ್ವಿ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ನಾವು ದೇವಸ್ಥಾನದ ಹೊರಗಡೆ ಬಂದು ಇನ್ನು ಆ್ಯಸ್ ಯೂಶುವಲ್ ಆಗಿ ಕೆಲವೆಲ್ಲ ಒಂದು ಸ್ವಲ್ಪ ಫೋಟೋಶೂಟ್ ಮುಗಿಸ್ಕೊಂಡು ನಾವು ನಂಜನಗೂಡನ್ನ ಬಿಟ್ಟು ಮುಂದಿನ ಒಂದು ದೇವಸ್ಥಾನಕ್ಕೆ ಹೊರಟ್ವಿ ಫ್ರೆಂಡ್ಸ್. ಇದು ಒಂದು ನಂಜನಗೂಡಿನ ನಂದು ಒಂದು ವ್ಲಾಗ್ ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ದೇವಸ್ಥಾನದ ಮಾಹಿತಿಯೊಂದಿಗೆ ನಿಮ್ಮನ್ನು ನಾನು ಭೇಟಿ ಆಗ್ತೀನಿ.
తీస్తాను.
ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.